Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲರೂ ಮನೆಯಲ್ಲೂ ಸಾಲ ಅನ್ನೋದು ಇದ್ದೇ ಇರುತ್ತೆ. ಸೊ ಯಾರಿಗೆ ತಾನೇ ಸಾಲ ಇರಲ್ಲ ಅಲ್ವಾ? ಸೊ ಆ ಸಾಲಗಳಿಂದ ನಾವು ಹೇಗೆ ವಿಮುಕ್ತಿ ಪಡ್ಕೋಬೇಕು, ಅದರಿಂದ ಹೇಗೆ ಹೊರಗಡೆ ಬರೋದು ಅನ್ನೋದನ್ನ, ಮತ್ತು ಕೆಲವೊಂದು ರೆಮಿಡೀಸ್ ಮಾಡೋದ್ರಿಂದ ಅದರಿಂದ ನಾವು ಹೇಗೆ ಹೊರಗಡೆ ಬರ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ನಮ್ಮ ಮನೆಯಲ್ಲಿ ಉಪ್ಪಿನ ಭರಣಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಉಪ್ಪಿನ ಭರಣಿಯಲ್ಲಿ 4 ವಸ್ತು ಇಟ್ಟರೆ ಸಾಕು, ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೇಲೇ ನೆಲೆಸ್ತಾಳೆ ಅಂತ ಹೇಳ್ಬೋದು. ಸೊ ಲಕ್ಷಾಂತರ ಜನ ಈ 4 ವಸ್ತು ಮನೆಯಲ್ಲಿಟ್ಟು ಇದರ ರಿಸಲ್ಟ್ ನೋಡಿದ್ದಾರೆ. ಹಾಗೆಯೇ ಉಪ್ಪಿನ ಭರಣಿಯಲ್ಲಿ ಯಾಕೆ ಈ 4 ವಸ್ತುನ ಇಡಬೇಕು, ಇದು ನಿಜವಾಗ್ಲೂ ಕೆಲಸ ಮಾಡುತ್ತಾ, ಯಾವ ಗ್ರಹಗಳ ಒಂದು ಅನುಗ್ರಹ ನಮ್ಮ ಒಂದು ಹಣಕಾಸಿನ ಸಮಸ್ಯೆಗಳು ಎಲ್ಲನೂ ದೂರ ಆಗಬೇಕು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಉಪ್ಪಿನ ಬಗ್ಗೆ ನಾನು ಸಾಕಷ್ಟು ಹೇಳಿದ್ದೀನಿ ನಿಮ್ಗೆ ಆಲ್ರೆಡಿ. ಸೊ ಉಪ್ಪು ಅಂದ್ರೇ ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಅಂತಲೇ ಹೇಳ್ಬೋದು. ಆಗಿನ ಕಾಲದಿಂದನೂ ನಾವು ಹೇಳ್ತಾನೆ ಬಂದಿದ್ದೀವಿ, ಉಪ್ಪನ್ನು ಚೆಲ್ಲಬಾರ್ದು, ಉಪ್ಪನ್ನು ತುಳಿಬಾರ್ದು. ಸೊ ಅದು ಮಹಾಲಕ್ಷ್ಮಿ ಸಂಕೇತ ಅಂತ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ಅದನ್ನು ನಾವು ಕೂಡ ಕೇಳಿದ್ದೀವಿ. ಯಾಕೆಂದರೆ ಮಹಾಲಕ್ಷ್ಮಿ ಹುಟ್ಟಿದ್ದು ಸಮುದ್ರದಲ್ಲಿ, ಹಾಗೆಯೇ ಆ ಸಮುದ್ರದಿಂದನೇ ಉಪ್ಪು ಸಿಗೋದು ನಮಗೆ. ಅದರಿಂದ ಉಪ್ಪನ್ನು ಮನೆಯಲ್ಲಿ ಯಾವತ್ತೂ ನಾವು ಖಾಲಿ ಆಗದಂತೆ ನೋಡ್ಕೋಬೇಕು. ಯಾವಾಗಲೂ ಉಪ್ಪನ್ನು ಸ್ಟಾಕ್ ಇಡಬೇಕು ಮನೆಯಲ್ಲಿ. ನಮಗೇನಾದ್ರು ಒಂದು ಸ್ಯಾಲ್ರಿ ಬಂತು, ಸ್ಯಾಲ್ರಿ ಬಂದ ತಕ್ಷಣ ಫಸ್ಟ್ ಅಮೌಂಟನ್ನು ಹೋಗಿ ನಾವು ಉಪ್ಪನ್ನು ತೊಗೊಂಬರೋಂಥದ್ದು. ಸೊ ಯಾವುದೋ ಒಂದು ಅಮೌಂಟ್ ಬಂತು ಅಂತ ಹೇಳಿದ್ರೆ ಅದರಲ್ಲೂ ಅಷ್ಟೇ ಹೋಗ್ಬಿಟ್ಟು ಫಸ್ಟು ನಾವು ಉಪ್ಪನ್ನು ತೊಗೊಂಬಂದು ಸ್ಟಾಕ್ ಇಡಬೇಕು. ಬೇರೆ ಏನು ವಸ್ತು ತೊಗೊಂಡಿಲ್ಲ ಅಂದರೂ ಪರವಾಗಿಲ್ಲ, ಉಪ್ಪನ್ನು ಮಾತ್ರ ಫಸ್ಟು ನಾವು ಖರೀದಿ ಮಾಡಿ ಇಟ್ಕೋಬೇಕು. ಹಾಗೆಯೇ ಅಡುಗೆ ಮನೆಯಲ್ಲಿ ಉಪ್ಪು, ಅಡುಗೆ ಮನೆಯಲ್ಲಿರೋಂಥ ಉಪ್ಪು ಮನೆಯಲ್ಲಿ ಐಶ್ವರ್ಯನ ತಂದುಕೊಡುತ್ತೆ, ನೆಗೆಟಿವ್ ಎನರ್ಜಿಗಳನ್ನ ದೂರ ಮಾಡುತ್ತೆ. ಇದೆಷ್ಟೋ ಪರಿಹಾರಗಳಿಗೆ ಉಪ್ಪು ಮುಖ್ಯ ಪಾತ್ರ ವಹಿಸುತ್ತೆ ಅಂತಲೇ ಹೇಳ್ಬೋದು. ಮನೆಯ ಎಲ್ಲ ಮೂಲೆಗಳಲ್ಲಿ ಉಪ್ಪನ್ನು ರಾತ್ರಿ ಟೈಮು ಒಂದು ಪೇಪರಲ್ಲಿ ಅಥವಾ ಬಟ್ಲಿನಲ್ಲಿ, ಪೇಪರ್ನಲ್ಲಿ ಅಥವಾ ಒಂದು ಗಾಜಿನ ಬಟ್ಲಲ್ಲಿ ಎಲ್ಲ ಮೂಲೆಗಳಲ್ಲಿ ನಾವು ಇಟ್ಕೋಬೇಕಾಗತ್ತೆ. ಅಂದರೆ ಬೆಳಗ್ಗೆ ಕಸ ಗುಡಿಸೋದಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಅದನ್ನು ಹೊರಗಡೆ ಹಾಕಿಬಿಟ್ಟು ಆಮೇಲೆ ನಾವು ಮನೆಯಲ್ಲಿ ಕಸನ ಗುಡಿಸ್ಕೋಬೇಕಾಗತ್ತೆ. ಇದು ನೆಗೆಟಿವ್ ಎನರ್ಜಿ ಎಲ್ಲನೂ ದೂರ ಮಾಡುತ್ತೆ. ಸೊ ವಾರಕ್ಕೆ ಒಂದೆರಡು ಸಾರಿ ಈ ರೀತಿ ಉಪ್ಪಿನಿಂದ ಮಾಡಿದ್ರೆ ಮನೆಯಲ್ಲಿ ಮನೆಯವರ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಜನಗಳ ದೃಷ್ಟಿ ಮನೆಗೆ ಬೀಳೋದಿಲ್ಲ. ಇನ್ನು ಉಪ್ಪನ್ನು ಹೇಗೆ ನಾವು ಯಾವುದ್ರಲ್ಲಿ ಇಡಬೇಕು ಅಂದರೆ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಉಪ್ಪನ್ನು ಇಡಬಾರ್ದು. ಹಾಗೆಯೇ ಸ್ಪೂನು ಅಥವಾ ಸ್ಟೀಲ್ ಏನು ನಾವು ಯೂಸ್ ಮಾಡ್ತೀವಿ, ಸ್ಟೀಲ್ ಸ್ಪೂನ್ನ ಕೂಡ ಯೂಸ್ ಮಾಡ್ಬೋದು, ಯಾಕಂದರೆ ತುಕ್ಕು ಹಿಡಿಯುತ್ತೆ. ಅದಕ್ಕೆ ಯಾವಾಗಲೂ ಗಾಜಿನ ಡಬ್ಬಿಯಲ್ಲಿ, ಇಲ್ಲ ಅಂತಂದರೆ ಈ ಒಂದು ಸೆರಾಮಿಕ್ ಪಿಂಗಾಣಿ ಜಾಡಿಗಳು ಬರುತ್ತಲ್ಲ, ಅದರಲ್ಲಿ ಇಡಬೇಕು. ಸೊ ಉಪ್ಪಿನೊಳಗೆ ಸ್ಟೀಲ್ ಚಮಚಗಳು ಅಥವಾ ಹಾಕಿ ಬಿಟ್ಟರೆ ತುಂಬ ದಿನ ಹಾಗೆ ಬಿಟ್ಟರೆ ತುಕ್ಕು ಹಿಡಿಯುತ್ತೆ. ಹಾಗಾಗಿ ಅದ್ರ ಬದಲು ಮರದ ಸ್ಪೂನ್ಗಳನ್ನ ಯೂಸ್ ಮಾಡ್ಕೋಬೋದು. ಸೊ ಈ ರೀತಿ ಮಾಡೋದ್ರಿಂದ ಉಪ್ಪು ಬೇಗ ಕೂಡ ಹಾಳಾಗೋದಿಲ್ಲ. ಮತ್ತು ಉಪ್ಪಿನ ಜಾಡಿ ಯಾವಾಗಲೂ ಅಡುಗೆ ಮನೆಯಲ್ಲಿ ನಮ್ಮ ಭುಜಕ್ಕೆ ಸಮಾನವಾಗಿ ಇರಬೇಕು. ನಾವು ಕೈ ಹಾಕಿದಾಗ ನಮಗೆ ಸುಲಭವಾಗಿ ಸಿಗಬೇಕು. ಯಾವಾಗಲೂ ನಮ್ಮ ಬಲಗಡೆನೇ ಇರಬೇಕು. ನಮಗಿಂತ ಎತ್ತರದಲ್ಲಿ ಮತ್ತು ನಮಗಿಂತ ಕೆಳಗಡೆ ಸೊ ಉಪ್ಪಿನ ಜಾಡಿ ಒಳಗಡೆ ಸದಾ ಈ 4 ವಸ್ತು ಇಡಬೇಕು. ಇದು ಮಹಾಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಗುರುಗ್ರಹ ಮತ್ತು ವಿವಿಧ ಗ್ರಹಗಳನ್ನ ಅನುಗ್ರಹ ಕೂಡ ನಮಗೆ ಸಿಗುತ್ತೆ. ಮೊದಲನೇದಾಗಿ ಒಂದು ಚಿಕ್ಕ ಹಳದಿ ಬಟ್ಟೆ ತಗೋಬೇಕು. ಅದರಲ್ಲಿ ಹಳದಿ ಬಣ್ಣ ಗುರುಗ್ರಹನ ಸೂಚಿಸುತ್ತೆ. ಮಹಾಲಕ್ಷ್ಮೀ ದೇವಿಗೆ ಇಷ್ಟವಾಗಿರೋ ಬಣ್ಣ ಅಂದರೆ ಅದು ಹಳದಿ ಬಣ್ಣ ಕೂಡ ಒಂದು. ಈ ಬಟ್ಟೆಗೆ 9 ಬಟ್ಲಡಿಕೆ ಹಾಕಬೇಕು, ಒಂದು 9 ನವಗ್ರಹ ಸಂಕೇತ ಆಗಿ. ಹಾಗೆ ನಿಮ್ಮ ಮನೆಯಲ್ಲಿ ನೀವು ಬಳಸದೇ ಇರೋವಂಥ ಯಾವುದಾದ್ರೂ ಚಿಕ್ಕ ಬೆಳ್ಳಿ ಅಥವಾ ಚಿನ್ನದ ತುಂಡನ್ನು ಹಾಕಬೇಕು. ಮೂಗ್ಬಟ್ಟು, ಗೆಜ್ಜೆ, ಉಂಗುರ, ಲಕ್ಷ್ಮೀ ನಾಣ್ಯ ಹೀಗೆ ಯಾವುದಾದ್ರೂ ಹಾಕ್ಬೋದು. ನಂತರ ಚೆನ್ನಾಗಿ ಒಂದು ಅರ್ಶಿನ, ಚೆನ್ನಾಗಿರೋಂಥ ಒಂದು ಅರ್ಶಿನ ಕೊಂಬನ್ನು ಹಾಕಬೇಕು. ಈ 3 ವಸ್ತುಗಳನ್ನ ಹಳದಿ ಬಣ್ಣದ ವಸ್ತ್ರದಲ್ಲಿ ಹಾಕಿ ಮೂಟೆ ಥರ ಕಟ್ಟಬೇಕು. ದೇವ್ರ ಮನೆಯಲ್ಲಿ ಒಂದು ಚಿಕ್ಕ ತಟ್ಟೆ ಮೇಲಿಟ್ಟು ಒಂದು ಸಲ ಪೂಜೆ ಮಾಡಿ ದೇವ್ರ ದೀಪ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಈ ವಸ್ತುಗಳಿಗೆ ಪೂಜೆ ಮಾಡಿ ಆಮೇಲೆ ಉಪ್ಪಿನ ಜಾಡಿ ಕೆಳಭಾಗದಲ್ಲಿ ಈ ಮೂಟೆನ ಇಡಬೇಕು. ಅದ್ರ ಮೇಲೆ ಉಪ್ಪನ್ನು ಹಾಕಿ ಈ ಉಪ್ಪನ್ನು ನಾವು ಡೈಲಿ ಬಳಸ್ತಾ ಬರಬೇಕು. ಸೊ ಈಗಾಗಲೇ ಉಪ್ಪಿನ ಜಾಡಿಯಲ್ಲಿ ಉಪ್ಪು ತುಂಬಿದರೆ ಸ್ವಲ್ಪ ಜಾಗ ಮಾಡಿ ಆ ಮೂಟೆನ ಉಪ್ಪಿನ ಅದು ಕೆಳಗಡೆ ತಳಭಾಗದಲ್ಲಿ ಇಟ್ಕೋಬೇಕಾಗತ್ತೆ. ಈ ಕೆಲಸ ಯಾವುದಾದ್ರೂ ಶುಕ್ರವಾರ ಮಾಡ್ಬೋದು. ಅದು ಅಲ್ಲದೆ ಈ ವಸ್ತುಗಳನ್ನ ಇಟ್ಟು ಮಾತ್ರಕ್ಕೆ ಲಕ್ಷ ಲಕ್ಷ ಹಣ ಬರುತ್ತೆ ಅಂತಲ್ಲ, ಬದಲಾಗಿ ಮನೆಯಲ್ಲಿ ಆಗುವಂಥ ಕಲಹಗಳು ಕಡಿಮೆ ಆಗುತ್ತೆ ಕ್ರಮೇಣ. ಹಾಗೆ ಮನೆಯಲ್ಲಿ ಒಂದು ರೀತಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಕೈಯಲ್ಲಿ ಸರಿಯಾಗಿ ಹಣ ನಿಲ್ತಾ ಇಲ್ಲ, ಜಾಸ್ತಿ ಖರ್ಚಾಗ್ತಾ ಇದೆ ಅಂದರೆ ಅದು ಬೇಡವಾಗಿರೋಂಥ ಖರ್ಚುಗಳನ್ನ ತಡೆಯುತ್ತೆ. ಮನೆಯಲ್ಲಿ ಜಗಳ ಇಲ್ಲ ಅಂತಂದರೆ ನೆಮ್ಮದಿ ಖಂಡಿತ ಸಿಗುತ್ತೆ. ಈ ನೆಮ್ಮದಿ ಇದ್ದರೆ ದುಡಿಯೋದಕ್ಕೆ ಮನಸ್ಸು ಶಾಂತವಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಯಾವ ಯೋಚನೆ ಇಲ್ಲದೆ ಚೆನ್ನಾಗಿ ದುಡಿದು ಮನೆಗೆ ಬಂದ ಮನೆ ಮುಂದೆ ಯಾವ ಯೋಚನೆ ಇಲ್ಲದೆ ಚೆನ್ನಾಗಿ ದುಡ್ಕೊಂಡು ಮನೆಗೆ ಬಂದಾಗ ಮುಂದೆ ಏಳಿಗೆ ಕಾಣೋದಕ್ಕೆ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಉತ್ತಮ ಆಲೋಚನೆ ಬೆಳೆಯುತ್ತೆ. ಒಂದು ಕಡೆಯಿಂದ ಸಾಲಗಳನ್ನ ತೀರಿಸೋದಕ್ಕೆ ದಾರಿ ಕಾಣುತ್ತೆ. ಮಹಾಲಕ್ಷ್ಮಿಯ ದೇವಿಯ ವಿಶೇಷ ಅನುಗ್ರಹ ಮನೆಗೆ ಸಿಗುತ್ತೆ. ಒಂದಲ್ಲ ಒಂದು ಶುಭ ಮನೆಯಲ್ಲಿ ನಡೀತಾನೆ ಇರುತ್ತೆ.
ಮನೆಗೆ ನಿರಂತರವಾಗಿ ಬಂಗಾರ, ಬೆಲೆ ಬಾಳುವಂಥ ಪೀಠೋಪಕರಣಗಳು, ಹಾಗೆಯೇ ವಸ್ತ್ರ, ಧಾನ್ಯ ಹೀಗೆ ಬರ್ತಾನೇ ಇರುತ್ತೆ. ಇಷ್ಟೆಲ್ಲ ಶುಭವಾಗಬೇಕಂದ್ರೆ ಕೆಲವು ನಿಯಮಗಳನ್ನ ಮರೆಯದೆ ಪಾಲಿಸಬೇಕು. ಸೊ ಮುಟ್ಟಿನ ಸಮಯದಲ್ಲಿ ಈ ಮೂರು ವಸ್ತು ಇಟ್ಟಂಥ ಜಾಡಿನ ಮುಟ್ಟಬಾರ್ದು. ಹಾಗೆಯೇ ಯಾವುದಾದ್ರೂ ಒಂದು ಚಿಕ್ಕ ಜಾಡಿಯಲ್ಲಿ ಉಪ್ಪನ್ನು ಇಟ್ಟು ಅದನ್ನು ಬಳಸ್ಕೋಬೇಕಾಗತ್ತೆ. ಉಪ್ಪಿನ ಜಾಡಿಯ ಮೇಲ್ಭಾಗ ಸದಾ ಮುಚ್ಚಿರಲೇಬೇಕು. ಅರ್ಧ ತೆಗೆದಿಡೋಂಥದ್ದು, ಸರಿಯಾಗಿ ಮುಚ್ಚದೆ ಹಾಗೆ ಬಿಡೋದು, ಇವೆಲ್ಲ ಮಾಡಬೇಡಿ. ದೇವ್ರ ಮನೆಯಲ್ಲಿ ದೇವ್ರ ವಿಗ್ರಹ ಫೋಟೋಗಳನ್ನ ಹೇಗೆ ನೋಡ್ಕೊಳ್ತೀರೋ ಅಷ್ಟೇ ಒಂದು ಭಕ್ತಿಯಿಂದ ಉಪ್ಪಿನ ಜಾಡಿಯನ್ನು ನೋಡ್ಕೋಬೇಕು. ಮುಸ್ಸಂಜೆ ಟೈಮಲ್ಲಿ ಬಿಳಿ ಬಣ್ಣ ವಸ್ತುಗಳನ್ನ ಯಾರಿಗೂ ಕೂಡ ನೀಡಬಾರ್ದು. ಫಾರ್ ಎಕ್ಸಾಂಪಲ್ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಉಪ್ಪು ಇವೆಲ್ಲನೂ ಕೊಡಬಾರ್ದು. ಸೊ ಕೊಟ್ಟರೆ ಆ ಒಂದು ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ಸ್ನಾನ ಮಾಡೋಂಥ ನೀರಿಗೆ ಒಂದು ಚಿಟಿಕೆ ಅರಿಶಿನ ಹಾಗೂ ಕಲ್ಲುಪ್ಪನ್ನು ಬೆರೆಸಿ ವಾರಕ್ಕೆ ಒಂದೆರಡು ಸಲ ಸ್ನಾನ ಮಾಡಿದ್ರೆ ನಮ್ಮ ಒಂದು ನೆಗೆಟಿವ್ ಎನರ್ಜಿ ಏನಿರುತ್ತೆ ನಮ್ಮ ಮೈಯಲ್ಲಿ ಅದೆಲ್ಲನೂ ಹೋಗುತ್ತೆ. ಹಾಗೆಯೇ ಕಣ್ಣು ದೃಷ್ಟಿ ಕೂಡ ಹೋಗುತ್ತೆ. ಸೊ ಸ್ತ್ರೀಯರು ಮನೇಲಿರಬೇಕಾದ್ರೆ ಯಾವಾಗಲೂ ಮುಖ, ಕೈಕಾಲು ಅರಿಶಿನ ಹಚ್ಚಿರಬೇಕು. ದಿನ ಸೀರೆ ಉಡೋದಕ್ಕೆ ಸಾಧ್ಯ ಆಗಲ್ಲ, ಆದಷ್ಟು ಅಟ್ಲೀಸ್ಟ್ ಶುಕ್ರವಾರ ಮಂಗಳವಾರ ಆದರೂ ಸೀರೆನ ಉಟ್ಕೊಂಡು ಪೂಜೆ ಮಾಡಿದ್ರೆ ಮನೆಯಲ್ಲಿ ಮಹಾಲಕ್ಷ್ಮಿ ಓಡಾಡ್ದಂಗೆ ಇರುತ್ತೆ. ಹೂವು ಒಂದು ಸ್ವಲ್ಪ ಕಾಲ್ಗೆಜ್ಜೆ ಎಲ್ಲ ತೊಟ್ಕೊಂಡು ಹೂವೆಲ್ಲ ಮುಡ್ಕೊಂಡು ಲಕ್ಷಣವಾಗಿ ಮನೇಲಿ ಓಡಾಡ್ತಿದ್ರೆ ಅದೇ ಒಂದು ಮಹಾಲಕ್ಷ್ಮಿ ಓಡಾಡ್ತಾ ಇದ್ದಾರೆ ಅಂತಲೇ ಅರ್ಥ ಅಂತ ಅನಿಸುತ್ತೆ. ಹಾಗೆಯೇ ಮಹಿಳೆಯರು ಯಾವಾಗಲೂ ಅಡುಗೆ ಮನೆಯಲ್ಲಿ ಕಣ್ಣೀರು ಹಾಕಬಾರ್ದು. ಮನೆ ಮಂದಿಗೆಲ್ಲ ಅನ್ನ ಅಡುಗೆ ಮಾಡೋಂಥ ಅನ್ನಪೂರ್ಣೇಶ್ವರಿ ಸ್ಥಾನ ಅದು. ಅಂಥ ಜಾಗದಲ್ಲಿ ಕಣ್ಣೀರು ಹಾಕಿ ದಿನ ಅಡುಗೆ ಮಾಡಿದ್ರೆ ಅದು ನಮಗೆ ರೋಗಗಳನ್ನೇ ತಂದುಕೊಡುತ್ತೆ. ಸೊ ನಾವು ಅಡುಗೆ ಮನೆ ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀವೋ ದವಸ ಧಾನ್ಯಗಳು ಅಷ್ಟೇ ಚೆನ್ನಾಗಿ ಮನೆಯಲ್ಲಿ ಸಮೃದ್ಧಿ ಆಗುತ್ತೆ. ಸೊ ನಿಮ್ಮ ಗಂಡ ಮಕ್ಕಳು ಬಳಸಿದಂಥ ಹಳೆ ಬಟ್ಟೆಗಳನ್ನ ಮಸಿ ಬಟ್ಟೆಯಾಗಿ ಯಾವುದೇ ಕಾರಣಕ್ಕೂ ಬಳಸಬೇಡಿ. ಇದು ಕೂಡ ದಾರಿದ್ರ್ಯನ ತಂದು ಕೊಡುತ್ತೆ ಮನೆಗೆ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಅಡುಗೆ ಮನೆ ಸಿಂಕ್ನಲ್ಲಿ ಹಾಕಿದ ಎಲ್ಲ ಪಾತ್ರೆಗಳನ್ನ ತೊಳೆದು ಅಡುಗೆ ಮನೆ ಶುಚಿಯಾಗಿ ಇಡಬೇಕು. ಆಮೇಲೆ ಇಲ್ಲ ಅಂತಂದರೆ ಅಡುಗೆ ಮಾಡಿರೋಂಥ ಪಾತ್ರೆಗಳನ್ನ ಬಿಟ್ಟು ಇನ್ನೆಲ್ಲ ಪಾತ್ರೆಗಳನ್ನ ತೊಳೆದಿಡಬೇಕು. ಸೊ ಅನ್ನ ಖಾಲಿ ಆಗದಿರಂತೆ ನೋಡ್ಕೋಬೇಕು ಮನೆಯಲ್ಲಿ. ಸೊ ಮನೇಲಿ ಏನಾದರೂ ಒಂದು ವಸ್ತು ಖಾಲಿಯಾಗಿತ್ತು ಅಂದರೆ ಖಾಲಿ ಆಯಿತು ಖಾಲಿ ಆಯಿತು ಅಂತ ಹೇಳ್ದೆ ತುಂಬಿದೆ ತುಂಬಿದೆ ಅಂತ ಹೇಳಿದ್ರೆ ಇನ್ನೂ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. Thank you so much watching. Take care. Bye.